ನಂದು ಹೆಸರು ವಿನೋದ್. ಮುಮ್ತಾಝ್ ಅಲಿ ಅವರನ್ನು ಫಸ್ಟಿಗೆ ನೋಡಿದ್ದು ನಾನು ಹೆಣ ಬರುವಾಗ. ನಾನು ಮತ್ತು ಮೂರು ಜನ, ಡೊಣ್ಣ ಅಂತ ಮತ್ತು ನನ್ನೊಂದು ಫ್ರೆಂಡು, ಮೂರು ಜನ ನೋಡಿದ್ದು. ನಾವು ನಿನ್ನೆಯಿಂದ ಅದು ಹುಡುಕಾಡ್ತಾ ಇದ್ದೇವೆ, ಇವತ್ತು ಸಹ ಹುಡುಕಿದ್ದೇವೆ. ಬೆಳಿಗ್ಗೆ ಹುಡುಕುವಾಗ ಒಂದು ರೌಂಡ್ ಆಯಿತು, ಮತ್ತು ನಮಗೊಂದು ಡೌಟ್ ಆಯಿತು. ಆಮೇಲೆ ನಾವೊಂದು ಆಚೆ ತಿರುಗಿದ್ದೇವೆ. ತಿರುಗುವಾಗ ನಮ್ಮ ಮುಂದೆ ಇದು ತೇಲಿ ಬಂತು. ನಾವು ಅಲ್ಲಿಂದ ಎತ್ಕೊಂಡು ಎಳ್ಕೊಂಡು ಬಂದಿದ್ದೇವೆ. ಬಂದು ಇಲ್ಲಿ ಇವರಿಗೆ ಕೊಟ್ಟಿದ್ದೇವೆ. ಆಮೇಲೆ ಅವರು ಏಜೆ ಕೊಂಡೋಗಿದ್ದಾರೆ ಅಷ್ಟೇ.
ಈಗ ಹೇಗಿತ್ತು ನಿಮ್ಮದು?
ಬಾಡಿ ಏನಾಗಲಿಲ್ಲ, ಬಾಡಿ ಹಾಗೆ ಇತ್ತು, ಏನಾಗಲಿಲ್ಲ. ಸಾಧಾರಣ ಬಾಡಿ ನಿನ್ನೆಯಿಂದ ಅಡಿಯಲ್ಲಿತ್ತು, ಕೋಲ್ಡ್ ನೀರಲ್ಲಿತ್ತು ಬಾಡಿ. ಅಷ್ಟೇನು ಬಾಡಿ ಇದಾಗಲಿಲ್ಲ. ಹಾಗೆ ನಾವು ಬಾಡಿ ಕಂಗ್ ಇದು ಮೌಚಿ ಬಿತ್ತಿತ್ತು. ನಾವು ತಂದು ಇಲ್ಲಿ ಇದಕ್ಕೆ ಕೊಟ್ಟಿದ್ದೇವೆ ಅಷ್ಟೇ.
ನೀವು ಎಷ್ಟು ದಿನ ಶೋಧ ಮಾಡಿ?
ನಾವು ನಿನ್ನೆ ಬೆಳಿಗ್ಗೆಯಿಂದ ಶೋಧ ಮಾಡ್ತಾಯಿದ್ದೇವೆ. ಮೂರು ನಾಲ್ಕು ಜನ ಇದ್ದೇವೆ ನಾವು ಬೊ ನಮ್ಮ ದೋಣಿಯಲ್ಲಿ. ಒಂದು ದೋಣಿಯವರು, ನಾನು, ಡೊಣ್ಣ ಅಂತ ಒಬ್ಬರು, ಮತ್ತೊಬ್ಬರು ನಮ್ಮ ಫ್ರೆಂಡು, ನಾಲ್ಕು ಜನ ಇದ್ದಿದ್ದೇವೆ. ಹಾಗೆ ಅವರ ಹೆಸರು ಈಗ ಬರ್ತಾರೆ.
ಅವರ ಹೆಸರೆಲ್ಲ?
ಒಬ್ಬರು ನಮ್ಮ ಲೋಕಲಲ್ಲಿ, ಎಲ್ಲ ಲೋಕಲ್ನವರೇ ಅವರೆಲ್ಲ. ನಾವು ಲೋಕಲಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದವರೇ. ಹಾಗೆ ಮೀನು ಮೀನುಗಾರರಲ್ಲ, ನಾವು ಮೀನು ಮೀನಿಗೆ ಹಿಡಿಯುವವರೇ ಅವರೆಲ್ಲ, ಈಜು ಈಜುಗಾರರು.
ನೀವು ಮೀನುಗಾರರಾ? ಈಜು ಈಜು ಈಜುಗಾರ ಸ್ಥಳೀಯರು.
ಹಾಗೆ ಹಾಗೆ ಸ್ಥಳೀಯರು. ಹಾಗೆ
ಹಾಂ, ಈಗ ಅವರನ್ನು ಇಲ್ಲಿ ಪೊಲೀಸರು ಎಂಕ್ವೈರಿಗೆ
ಅದೇ ಈಗ ಕರೀತಾರೆ ಹೇಳಿದರು. ನಾವು ಅದಕ್ಕೆ ರೆಡಿ ಇದ್ದೇವೆ. ಯಾಕೆಂದರೆ ತೀರಿ ಹೋದವರು ಹೊರಗಿನವರಲ್ಲ, ನಮ್ಮ ಆತ್ಮೀಯರೇ. ಬೇರೆ ಬೇರೆ ಆದರೆ ನಮಗೆ ತೊಂದರೆ ಇಲ್ಲ, ನಮ್ಮೊಟ್ಟಿಗಿದ್ದಾರೆ. ಅವರಿಗೆ ಏನು ಬೇಕಾದ ಸಹಾಯ ನಾವು ರೆಡಿ ಇದ್ದೇವೆ, ಮಾಡಲಿಕ್ಕೆ ರೆಡಿ ಇದ್ದೇವೆ. ಹಾಗೆ
ಪೊಲೀಸರು ಏನಾದರೂ ಹೇಳಿದ್ರಾ?
ಪೊಲೀಸ್ನವರು ಏನು ಮಾ ಹೇಳಿಲ್ಲ. ಎಲ್ಲ ಏನೋ ಏನು ಬರ್ತದಲ್ಲ ಮಾರ್ಜರು ಅದು ಇದರೆಲ್ಲ, ಅದು ಅವ್ರದ್ದು ಅವರದ್ದು ಇದು ಇದಾದ ಮೇಲೆ ಅವ್ರು ಮಾಡ್ತಾರೆ. ನಾವು ಅದಕ್ಕೆ ರೆಡಿ ಇದ್ದೇವೆ. ನಮಗೇನು ನಮ್ಮೊಂದು ಅಣ್ಣ ಅಣ್ಣನಾಗೆ ಸ್ಥಾನದಲ್ಲಿ ಇದ್ದವರು, ನಮಗೂ ಬೇಜಾರಾಗಿದೆ, ಈಗ ಆಗಬಾರ್ದಿತ್ತು, ಅದಾಯಿತು. ಏನೇನು ನಾವು ರೆಡಿ ಇದ್ದೇವೆ.
ಎಲ್ಲಿ ಸಿಕ್ತು ಅಂತ ಎಕ್ಸಾಕ್ಟ್?
ಇದು ಕೂಳೂರು ಬ್ರಿಡ್ಜಿಂದ ಸುರ ಕೂಳೂರಿನ ಕಡೆಯಿಂದ ಮಂಗಳ ಪ ಸುರತ್ಕಲ್ಲಿಗೆ ಹೋಗೋ ಕಡೆ ಒಂದು ನೂರು ಮೀಟ್ರು ಮಿಡ್ಲಲ್ಲಿತ್ತು ಅಷ್ಟೇ.
ಮೇಲೆ.
ಮೇ ಮೇಲೆ ಇತ್ತು. ನಾವು ದೋಣಿಯಲ್ಲಿ ಹೋಗೋ ರಪ್ಪ ಮೇಲೆ ಬಂತು, ನಾವು ರಪ್ಪ ಹಿಡಿದೇವೆ. ಹಾಗೆ ಹಾಂ ಸರ್.
ನಿಮ್ಮ ಹೆಸರು?
ವಿನೋದ್ ರಾಜ್ ಪಣಂಬೂರ್ ಅಂತ. ಓಕೆ.